ವಿಷ್ಣುಮೂರ್ತಿ ಅಯ್ಯಪ್ಪ ಭಕ್ತವೃಂದ Kotekar ವರ್ಷ ಪ್ರತಿಯಂತೆ ನಡೆಸಿಕೊಂಡು ಬರುತ್ತಿರುವ ಶ್ರೀ ಅಯ್ಯಪ್ಪ ದೀಪೋತ್ಸವದ ಬಗ್ಗೆ ದೀಪಾರಾಧನೆ ಡಿಸೆಂಬರ್ ಹದಿನಾಲ್ಕು ಶನಿವಾರ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಸಂಜೆ ಐದು ಮೂವತ್ತರಿಂದ ನಡೆಯಲಿದೆ. ಭಜನಾ ಕಾರ್ಯಕ್ರಮ ರಾತ್ರಿ ಏಳು ಮೂವತ್ತಕ್ಕೆ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ರಂಗಪೂಜೆ, ಎಂಟು ಗಂಟೆಗೆ ಅಯ್ಯಪ್ಪ ದೇವರಿಗೆ ಮಹಾಪೂಜೆ, ಪ್ರಸಾದ ವಿತರಣೆ, ಎಂಟು ಮೂವತ್ತಕ್ಕೆ ಚೌಕಿ ಪೂಜೆ, ಬಳಿಕ ಅನ್ನ ಸಂತರ್ಪಣೆ ಇತ್ಯಾದಿಗಳು ನಡೆಯಲಿದೆ. ಈ ಬಗ್ಗೆ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಅಧ್ವರ್ಯು ನಾಗೇಂದ್ರ ಕೆದಿಲಾಯ ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಸ್ವಾಮಿ ಮಹಾವಿಷ್ಣು ಸೋಮನಾಥ ದೇವರೇ, ಗ್ರಾಮ ದೇವರೆಲ್ಲ ಪೂರ ಕೈ ಮುಗಿಯೊಂದು Kotekar ವಿಷ್ಣುಮೂರ್ತಿ ದೇವಸ್ಥಾನ ಕೆದಲಾರ ಮನೆತನ ಕೆದಲಾರ ಇಲ್ಲಿ ಮೂಲು ವರ್ಷಂ ಪ್ರತಿಲ ಅಯ್ಯಪ್ಪನ ಭಕ್ತರದಾರಿಲು ಅಥವಾ ಅಯ್ಯಪ್ಪ ವ್ರತದಾರಿಲು ಏತೋ ವರ್ಷದಿಂಚ ಮೂಲು ಸೇವೆ ಮಲ್ತೊಂದುಲ್ಲೆರ್. ಕರಿನ ಒಂಜಿ ಸುಮಾರು ವರ್ಷದಿಂಚ ಒಂಜಿ ಅಯ್ಯಪ್ಪ ದೀಪೋತ್ಸವ ಅಂದ್ ಮೂಲು ಮಲ್ತದ ಭಾರಿ ವಿಶೇಷ ವಿಜೃಂಭಣೆ ಬೆಳಗಾದ ಕೊಡ್ತೇರು. ಆ ಅಯ್ಯಪ್ಪ ಸ್ವಾಮಿಲ ಭಕ್ತರ್ಲ ದೇವರ್ಲ ಐತ ನೆನಪುಗೋಸ್ಕರ ಪ್ರತಿ ವರ್ಷ ದೀಪಾರಾಧನೆ ರಂಗಪೂಜೆ ಅಂಚ ಪೂರ ಮಲ್ತೊಂದುಲ್ಲೆರ್. ಈ ವರ್ಷ ಅಕ್ಲೆನ ವಿಶೇಷವಾದ ಒಂಜಿ ಬಪ್ಪನಾಡು ಮೇಳದಕ್ಲೆನ ಆಟ ಮಲ್ಪುನಿ ಪಂದ್ ಪೂರ ನಿಗಂಟು ಮಲ್ತೆರ್. ಅಂಚಾಗಿ ಮಾತೆರ್ಲ ಸಹಕಾರ ಕೊರ್ದು ಮಾತೆರ್ಲ ಸೇರ್ದು ಮಲ್ತೊಂದುಲ್ಲೆರ್. ಐಕ್ ಮಾತೆರ್ಲ ಸಹಕಾರ ಕೊರ್ದು ನಡಪುದು ಕೊರೊಡು ಎಂಕುಲು ದೇವಸ್ಥಾನ ಪರವಾದ್ಲ ಕ್ಷೇತ್ರದ ಪರವಾದ್ಲ ದುಂಬುದ ಹಿರಿಯರ ಕೆದಲಾಯರ ಪರವಾದ್ಲ ಕೇಳೊಂದುಲ್ಲ.
ಮಹಾಪೂಜೆ ಅನ್ನ ಸಂತರ್ಪಣೆಯ ಬಳಿಕ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯವರಿಂದ ಬಂಟನ ಬಲಿಸುತ್ತು ಎಂಬ ತುಳು ಯಕ್ಷಗಾನ ಬಯಲಾಟ ನಡೆಯಲಿದೆ. ಈ ಬಗ್ಗೆ ಸಮಿತಿಯ ದೇವದಾಸ್ ಕೋಟೆಕಾರ್, ಸುಂದರ ಗುರುಸ್ವಾಮಿ, ಸುಜಿತ್ ಕೋಟೆಕಾರು, ಪ್ರಸಾದ್ ಬೈದ್ಯಮನೆ ಮುಂತಾದವರು ಮಾಹಿತಿ ನೀಡಿದರು.
ಸುರುಕಾದು ಮಾಗಂದ ಸೋಮನಾಥ ದೇವರನ್ನೆಲ್ಲ ಅವೇ ಪ್ರಕಾರ ಸ್ಥಳೀಯ ಸಾನ್ನಿಧ್ಯ ದೇವರ ವಿಷ್ಣುಮೂರ್ತಿ ವಂದಿಸ ಒಂದು ಕರಿನ ಸರಿ ಸುಮಾರು ಒಂಜಿ ಮುಪ್ಪತ್ತೈದು ವರ್ಷದಿಂಚ ಮೂಲ ಅಯ್ಯಪ್ಪ ವ್ರತಾಧಾರಿಲು ಮೂಲ ಮಾಲೆ ಪಾಡ್ದು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಸನ್ನಿಧಾನಗಳು ಶಬರಿಮಲೆ ಯಾತ್ರೆ ಮಂತೊಂದುಲ್ಲೇರು. ಅವೇ ಪ್ರಕಾರ ಎರಡು ಸಾವಿರದ ಹದಿಮೂರು ಮೂಲು ಭಾರಿ ವಿಜೃಂಭಣೆ ನಮ್ಮ ದಕ್ಷಿಣ ಕನ್ನಡ ಬಹುಶಃ ಅಂಚಂತ ಒಂಜಿ ಕಾರ್ಯಕ್ರಮ ಆತಿಜಿ ಅಯ್ಯಪ್ಪ ದೀಪೋತ್ಸವ ಕಾರ್ಯಕ್ರಮ ಸರಿ ಮೂಜಿ ನಾಲ್ಕು ದಿನ ಭಾರಿ ವಿಜೃಂಭಣೆ ಸಹಸ್ರಾರು ಜನಸಂಖ್ಯೆ ಸೇರಿದು ಭಾರಿ ವಿಜೃಂಭಣೆ ನಡತದೆ. ಅವಿರದ ಬೊಕ್ಕ ಪ್ರತಿ ವರ್ಷ ಆ ಅಯ್ಯಪ್ಪ ದೀಪೋತ್ಸವದ ನಿಮಿತ್ತ ಎಂಕಲ್ ಪ್ರತಿ ವರ್ಷ ಮೂಲು ವಿಷ್ಣುಮೂರ್ತಿ ದೇವರಿಗೆ ಪೂಜೆ, ರಂಗಪೂಜೆ, ಕಾಂಡೆ ಕಾಂಡೆ ನಾಗದೇವರಿಗೆ ನಾಗತಂಬಿಲ ಅವೇ ದೇವತಾ ಕಾರ್ಯಕ್ರಮ ಪ್ರತಿ ಅಯ್ಯಪ್ಪ ದೀಪೋತ್ಸವದ ದಿನ ತಾನೇ ಮಂತೊಂದುಲ್ಲ. ಅವೇ ಪ್ರಕಾರ ಐಕ ಸಾವಿರಾರು ಭಕ್ತರೆಲ್ಲ ಅನ್ನದಾನ ಸೇವೆ ಪ್ರತಿ ವರ್ಷ ನಡ್ತೊಂದುಲ್ಲ. ಅವೇ ಪ್ರಕಾರ ಇಡಮುಟ್ಟ ಕರಿನ ಮುಪ್ಪತ್ತೈದು ವರ್ಷದ್ದು ಮೂಲು ಅಯ್ಯಪ್ಪ ವ್ರತಾಧಾರಿಲು ಬಹಳ ಸಂಖ್ಯೆಡು ವ್ರತಾಚರಣೆ ಮಂತದ್ದು ಅಯ್ಯಪ್ಪ ದೇವರನ್ನ ಸನ್ನಿಧಾನ ಪೋದು ಕೃತಾರ್ಥರ ಒಂದುಲ್ಲೇರು. ಆ ಪ್ರಕಾರ ಈ ವರ್ಷ ಅವೇ ಪ್ರಕಾರ ಅಯ್ಯಪ್ಪ ದೀಪೋತ್ಸವದ ಒಂಜಿ ಐದು ವರ್ಷಕ್ಕೊರ ನಮ್ಮ ಇಂಕಲ್ ಮೂಲು ಒಂಜಿ ಧಾರ್ಮಿಕ ಕಾರ್ಯಕ್ರಮ ಬೊಕ ಒಂಜಿ ಹೂವಾಂಡ ಯಕ್ಷಗಾನ ಕರಿನ ಐದು ವರ್ಷ ದುಂಬು ಮೂಲು ಬಪ್ಪನಾಡು ಮೇಳದ ಕಲ್ಯಾಣ ಬಂಗಾರದ ಬನತ ಬಂಗಾರ ಪನ್ಪುನ ಯಕ್ಷಗಾನ ಬಯಲಾಟ ಮಂತದ. ಆ ಪ್ರಕಾರ ಈ ವರ್ಷ ಅಯ್ಯಪ್ಪ ವ್ರತಾಧಾರಿಲು ಅವೇ ಪ್ರಕಾರ ವಿಷ್ಣುಮೂರ್ತಿ ಅಯ್ಯಪ್ಪ ಭಕ್ತ ಒಂದು ತೀರ್ಮಾನ ಮಂತಿ ಪ್ರಕಾರ ಶ್ರೀ ಬಪ್ಪನಾಡು ಮೇಳದ ಕಲ್ಯಾಣ ಶ್ರೀ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ ಮುಖಲಿಡ್ದು ಬಂಟನ ಬಲಿಸುತ್ತು ಪನ್ಪುನ ಸಾಮಾಜಿಕ ಬಯಲಾಟ ಯಕ್ಷಗಾನ ಬಯಲಾಟ ಮನ್ಪುಡು ಪಂದ್ ತೀರ್ಮಾನ ಮಂತಿದ್ದೀರು. ಆ ಪ್ರಕಾರ ಈ ಐಕ್ ಬೋಡ್ತಿನ ಸಕಲ ವ್ಯವಸ್ಥೆ ಆವೊಂದುಂಡು. ಭಕ್ತಾಭಿಮಾನಿಲ ಕಲಾಭಿಮಾನಿಲ ಪ್ರೀತಿಪೂರ್ವಕದ ವಿನಂತಿ ಪಂಡ ಈ ಒಂಜಿ ಕಾರ್ಯಕ್ರಮವನ್ನು ನಿಖಲು ಬರ್ತದೆ ಯಶಸ್ವಿ ಮಂತು ಕೊರಡು. ಆ ದಿನ ಕಾಂಡೆ ನಾಗದೇವರಿಗೆ ನಾಗತಂಬಿಲ, ಬಯ್ಯಡು ವಿಷ್ಣುಮೂರ್ತಿ ದೇವಿಯರ ಪೂಜೆ, ರಂಗ ಪೂಜೆ, ಎಣ್ಮ ಗಂಟೆಗೆ ಅಯ್ಯಪ್ಪನ ಪೂಜೆ ಆದ ಅನ್ನದಾನ ಸೇವೆ ನಡಪೆರಂಡು. ಅವೆಡ್ದು ಬೊಕ್ಕ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ಮಂಡಳಿ ಕುಡ್ಲ ಮುಕ್ಳಿರ್ದು ಅತಿ ವಿನೂತನ ಶೈಲಿದ ಹೊಸ ಆಟ ಬಂಟನ ಬಲಿಸುತ್ತು ಬಂದ ಯಕ್ಷಗಾನ ಬಯಲು ನಡಪೆರಂಡು. ಈ ಕಾರ್ಯಕ್ರಮಕ್ಕೂ ಊರದ ಭಕ್ತಾಭಿಮಾನಿಗಳು ಭಗವದ್ಭಕ್ತಿಯರು ಪೂರೆಲ್ಲ ಸಹಕಾರ ಕೊರದು ಕಾರ್ಯಕ್ರಮ ಯಶಸ್ವಿ ಮನ್ಪುಡು ಪಂಡದು ಶ್ರೀ ವಿಷ್ಣುಮೂರ್ತಿಯ ಅಯ್ಯಪ್ಪ ಭಕ್ತವಂದ ಕೋಟೆಕಾರ ಮುಖನ ಪರವಾದ ವಿನಂತಿ ಮಂತೊಂದುಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಂಚೆನೆ ಮೂಲು ಮಹಾವಿಷ್ಣು ದೇವರನ್ನ ದುಂಬು ದೀವೊಂದು, ಅಂಚೆ ಸೋಮನಾಥ ದೇವರನ್ನ ದುಂಬು ದೀವೊಂದು, ಮುಲ್ಪ ನಮ್ಮ ಮಾಗಣದ ದೇವರೆಲ್ಲ ದುಂಬು ದೀವೊಂದು ವರ್ಷಂಪ್ರತಿ ಆಪುನ ಅಯ್ಯಪ್ಪ ಉತ್ಸವದ ದಿನಕ್ಕ ಮಾಲ್ತಿನ ಕಾರ್ಯಕ್ರಮ. ಅಂಚೆನೆ ಎಂಕ್ಲ ಸಾಧಾರಣ ಒಂಜಿ ಮುಪ್ಪತ್ತೈದು ವರ್ಷದ ಸ್ಟಾರ್ಟ್ ಆಯಿನವು, ಏಳು ಜನರದು ಶುರು ಆಯಿನವು ನೂರು ಜನ ಮುಟ್ಟೈತೆ ಪೋವೊಂದು ಉಲ್ಲ. ಅಂಚೆನೆ ನನ ದುಂಬುಗುಲ ಈ ನನ ದುಂಬುಲ ಪೊರ್ಲುಡು ನಡಪವೊಂಡು ಪೋಡು ಪಂಡುದು ಆ ಅಯ್ಯಪ್ಪ ದೇವರ ನಟ್ಟೊಂದು. ಬದಲಾವಣೆ ಪಂಡವೇ ಮುಲ್ಪ ಸಾಧಾರಣ ನಮಕ್ಲು ಎಂಚಿನ ಮಲ್ದೇರ ಅವನೇ ಮುಟ್ಟ ಕೆಲವು ಪೂರ ಈಡೇರ್ದು ಈಡೇರ್ದುಂಡು. ಭಕ್ತರು ಮೂಲು ಮಲ್ತೊಂದು ಪೋಯಿನ ಬೇಲೆಲ ಅಂಚೆನೆ, ಬೊಕ್ಕ ಅಯ್ಯಪ್ಪ ಮಾಲೆ ಪಾಡ್ನಗಲ ಅಂಚೆನೆ ಕೆಲವು ಪೂರ ಸಾಧಾರಣ ಭಕ್ತರು ಪೂರ ಎಡ್ಡೆ ನೆಕ್ಕ್ ಸಾದಿ ಪೋತೆರ್, ಎನ್ನುನ ಬೇಲೆಲ ಆತುಂಡು. ಅಂಚೆ ಇಪ್ಪುನಗ ಪೂರ ಎಲ್ಲ ಇತ್ತೆ ನಮ್ಮ ಪನೊಡು ಇಜ್ಜಿ ಅಕ್ಲಾತೆ ಬತ್ತದ ಮಾಲೆ ಪಾಡ್ದು ಪೋಪೆರ್. ನನ ದುಂಬುಲ ಪೊರ್ಲುಡು ನಡಪಾದ್ ಪೋಡು ಪಂಡುದು ಅಯ್ಯಪ್ಪ ದೇವಡ ಕೇನೊಂದು. ದೀಪೋತ್ಸವ ಪಂಡ ಎಂಕ್ಲಾನಿ ದೀಪೋತ್ಸವ ಪಂಡ ಆನಿ ವರ್ಷ ಎರಡು ಸಾವಿರದ ಹದಿಮೂರುಡು ಮೂಲು ಒಂಜಿ ಎಂಕ್ ಅವು ಕೇರಳದಕ್ಲೆನ್ ಕೊನತದು ಮಲ್ಪವನಂದು ಅವು ಅವು ಮುಲ್ಪ ಅಗ್ನಿ ಅಗ್ನಿ ಪಂಡ ಮಲ್ಲ ನಮ್ಮ ಒಂಜಿ ವಿಷ್ಣುಮೂರ್ತಿಗೆ ಉಂದು ಆಯ್ಲೆಕನೆ ಐಕ್ ಒಂಜಿ ಅಗ್ನಿ ಪಾಡ್ದು ಆ ಅಗ್ನಿಡ್ ಸ್ವಾಮಿನಗಲು ಪೂರ ಪೋಪುನಿ ಗೆಂಡ ಸೇವೆ ಗೆಂಡ ಸೇವೆ ಐಟ್ ಸ್ವಾಮಿನಗಲು ಪೋದು ಅಂಚೆನೆ ಪೂರ ಪೋದು ಅಂಚ ಒಂಜಿ ನೆತ್ತ ಒಂದು ಬೆಳಕದ ಬೆಳಕದ ಒಂಜಿ ವ್ಯವಸ್ಥೆ ಅವು. ಅಂಚ ಐತ ಪ್ರತಿ ವರ್ಷದ ನೆನಪುಗು ಬೋಡಾದ್ ಎಂಕ್ಲ ಪದಿನೆನ್ಮ ದೀಪನು ಪೊತ್ತಾದ್ ಆಜರೆ ಗಂಟೆ ಪೊತ್ತಾದ್ ಭಜನೆ ಕಾರ್ಯಕ್ರಮ ಮಲ್ತದು ದೀಪ ಪೊತ್ತಾದ್ ಐತ ಒಂಜಿ ಉಂದು ಮಲ್ಪೆರೆ ಉಂಡು, ಪೂಜೆ ಮಲ್ಪೆರೆ ಉಂಡು. ಪೂಜೆ ಮಲ್ತದು ಎಣ್ಮ ಗಂಟೆಗೆ ನಮ್ಮ ಸರಿಯಾದ ಅಯ್ಯಪ್ಪನ ಪೂಜೆ ಆಪುಂಡು. ಐಕ್ ದುಂಬು ರಂಗ ಪೂಜೆ ಆಪುಂಡು, ಏಳರಕ್ಕೆ ರಂಗ ಪೂಜೆ ಆಪುಂಡು. ಅಂಚನೆ ಕಾಂಡೆದ ಮುಲ್ಪ ನಾಗ ತಂಬಿಲ ಉಂಡು. ಅಂಚನೆ ಅವು ಪೂರ ಐರ್ದ್ ಬೊಕ್ಕ ಮೂಲು ಚೌಕಿ ಪೂಜೆ ಆಪುಂಡು ಒಂಬ ಗಂಟೆಗೆ. ಅಂಚ ಅವು ಪೂರ ಆದ್ ಲಾಸ್ಟಿಗೆ ಅನ್ನದಾನ ಉಂಡು. ಅಂಚನೆ ಅನ್ನದಾನಗಳು ಅಂಚನೆ ಪೂರ ಎಲ್ಲ ಭಕ್ತರು ಪೂರ ಬತ್ತದು ಪೂರ ಎಲ್ಲ ಬತ್ತದು ಮುಲ್ಪ ಸಹಾಯ ಮಲ್ತ್ ಪೋಡು ಪಂಡುದು ಎಂಕ್ಲ ಕೇನೊಂದು.
ಅಯ್ಯಪ್ಪನ ಒಂಜಿ ದೀಪಾರಾಧನೆ ಪ್ರಯುಕ್ತ ಎಂಕ್ಲು ಈ ಸಲ ಒಂಜಿ ಪೂರ ಸ್ವಾಮಿನ ಒಟ್ಟಿಗೆ ಸೇರ್ದು ಒಂಜಿ ಯಕ್ಷಗಾನ ಬಯಲಾಟ ಮಲ್ಪುಗ ಪನ್ಪುನ ಉದ್ದೇಶದಿದ್ದು ನಮ್ಮ ಸಂಸ್ಕೃತಿನೆಲ್ಲ ದುಂಬು ಜೋಕ್ಲೆಗ್ ಒರಿಯೋಡು, ನಮ್ಮ ಯಕ್ಷಗಾನ ಕಲೆ ದುಂಬುಲನಲ ದುಂಬು ದುಂಬು ಪೋಡು. ಅವು ನಮ್ಮ ಐನು ವರ್ಷ ಅಂದಿತ್ತ ಒಂಜಿ ಕಾಲ ಒಂಜಿ ಉಂದು ಮಲ್ತೀತ ಆತೆ, ಅವು ನಲ್ಲ ವರ್ಷ ವರ್ಷ ಆ ಒಂದು ಪೋಡು. ಒಂದು ಕಾಲಮಿತಿ ಅತ್ತು ಒಂದು ಕಾರ್ ಒಂಜಿ ಕಾ ರಾತ್ರಿ ಎನ್ಮರಕ್ಕೆ ಚೌಕಿ ಪಾಯ್ಬಕ್ ಪುಲ್ಯ ಕಾಣ ಮುಟ್ಟಲ್ಲ ಈ ಯಕ್ಷಗಾನ ಉಪ್ಪುಂಡು. ಬಪ್ಪನಾಡದ ಪುಗರ್ತದ ಈ ಕಲಾವಿದರು ಪುರಂದೆಟ್ಟುಲ್ಲೇರು ಮಲ್ಲ ಮಲ್ಲ ಹಾಸ್ಯ ಕಲಾವಿದ ಏನ ದಿನೇಶ್ ದಿನೇಶ್ ಕೊಡಪದವು ಅಂಚನೆ ಮಲ್ಲ ಮಲ್ಲ ಭಾಗವತಿಯರ್ ನಕ್ಲನ ಪೂರ ಕೂಡುವಿಕೆರದು ಬಾರಿ ಮಲ್ಲ ಒಂಜಿ ಯಕ್ಷಗಾನ ಬಯಲಾಟ ನಡಪರುಂಡು. ಪೂರ ಯಕ್ಷಗಾನ ಅಭಿಮಾನಿಲು ಪೂರ ಅಂದೆಕ್ ಬತ್ತದ ಈ ಯಕ್ಷಗಾನ ಕಾರ್ಯಕ್ರಮನು ಯಶಸ್ವಿ ಮಲ್ತು ಕೊರಡು. ದಯಪಂಡ ಪೂರ ಕಡೆ ಪೌರಾಣಿಕ ಪೂರ ಸಾಧಾರಣ ಆ ಒಂದು ಉಪ್ಪುಂಡು ಪೂರ ಕಡೆಟ್ಲ ಅಂತ ಸಾಮಾಜಿಕ ಒಂಜಿ ಚೇಂಜಸ್ ಬೋರ್ಡ್ ಒಂದು ಪೂರೆಲ್ಲ ನಮ್ಮ ಚೇಂಜಸ್ ಬೋರ್ಡ್ ಪನ್ಪುನ ಉದ್ದೇಶದಿದ್ದು ಈ ಯಕ್ಷಗಾನ ಬಯಲಾಟ ಮಲ್ತೊಂದಿಲ್ಲ. ಈ ಬಯಲಾಟನ ಪೂರೆಲ್ಲ ಬರ್ತದೆ ಈ ಯಶಸ್ವಿ ಮಲ್ತು ಕೊರಡು ಒಂದು ಪಾತ್ರ. ಸಾಮಾಜಿಕ ಬೊಕ್ಕ ಪೌರಾಣಿಕ ರಡ್ಡೆಲ್ಲ ಒತ್ತು ಕೂಡಿದ ಬಯ್ಯ ಚೌಕಿ ಪೂಜೆ ಎನ್ಮಾರದ ಬೊಕ್ಕ ಅನ್ನ ಸಂತರಣ ಬಾಯಿ ಬೊಕ್ಕ ಕಾಣು ಮುಟ್ಟಲ್ಲ ಬಾರಿ ಗರ್ದ ನಡಪೆರುಂಡು. ಮಾ ಪೂರೆಲ್ಲ ದಿಕ್ಕು ಬತ್ತದು ಈ ಪಾಲ್ದ ತೊಂದು ಈ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು ಅನುಮತಿ ಮಲ್ಪೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಮಾತಿರ್ಲ ಭಕ್ತಾದಿಗಳು ನೆಕ್ ಬತ್ತದು ಎಂಕ್ಲೆಗ್ ಸಹಕಾರ ಕೊರಡು ಪಂಡದು ನಿಕಲ ಮಾತಿರ್ಲ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಬಂಟನ ಬಲಿಸುತ್ತು ಈ ಕಥೆಯನ್ನ ರವಿಕುಮಾರ್ ಸುರತ್ಕಲ್ ರಚನೆ ಮಾಡಿದ್ದು, ಗೆಲ್ಮದ ರಾಜೆ ಮಾಧವ ಭಂಡಾರಿ ಕುಳಾಯಿ ಪದ್ಯ ರಚನೆಯನ್ನು ಮಾಡಿದ್ದಾರೆ. ಅತಿ ವಿಶಿಷ್ಟವಾಗಿ ನಡೆಯಲಿರುವ ಮತ್ತು ಬೆಳಗಿನವರೆಗೆ ನಡೆಯಲಿರುವ ಬಂಟನ ಬಲಿಸುತ್ತು ಯಕ್ಷಗಾನ ಬಯಲಾಟಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು, ಕಲಾಭಿಮಾನಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಮಿತಿ ವಿನಂತಿಸಿಕೊಂಡಿದೆ.